ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿ ಗೋ ಬ್ಯಾಕ್ ಅಭಿಯಾನ ಇನ್ನು ಕಾಂಗ್ರೆಸ್ಗೆ ವರವಾಗತ್ತಾ? ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯ ಅವರಿಗೆ ಬಿಜೆಪಿಯ ಮುನಿಸಿನ ಲಾಭವನ್ನ ಪಡೆದುಕೊಳ್ತಾರಾ? ಇನ್ನು ಬಿಜೆಪಿ ಸುಧಾಕರ್ಗೆ ಯಲಹಂಕ ವಿಶ್ವನಾಥ್ ಮನೆ ಬಳಿಯ ಗೋ ಬ್ಯಾಕ್ ಹೊಡೆತವನ್ನ ಕೊಡುತ್ತಾ? ಇನ್ನು ಜೆಡಿಎಸ್ ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ ಕಾಂಗ್ರೆಸ್ ಸೇರ್ಪಡೆಗೆ ಇನ್ನು ಬಿಜೆಪಿಗೆ ಹಿನ್ನಡೆಯಾಗತ್ತಾ? ದೇವನಹಳ್ಳಿಯಲ್ಲಿ ಬಿಐಎಪಿಎ ಅಧ್ಯಕ್ಷ ಇನ್ನು ಶಾಂತಕುಮಾರ್ ಬರ್ಡೇಯಲ್ಲಿ ರಕ್ಷಾರಾಮಯ್ಯ ಗೆಲುವಿನ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಚಿಕ್ಕಬಳ್ಳಾಪುರದ ಆರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ. ಇಡೀ ಜಿಲ್ಲೆಯಲ್ಲಿ ಬಿಜೆಪಿ ವೀಕ್ ಆಗಿದೆ. ಕ್ಷೇತ್ರದಲ್ಲಿ ಧರ್ಮ ಜೊತೆಗೆ ಅಧರ್ಮದ ನಡುವೆ ಹೋರಾಟ ನಡೆಯುತ್ತೆ. ಕೊರೋನಾದ ಸಂದರ್ಭದಲ್ಲಿ ಸಚಿವರಾಗಿದ್ದಂತಹ ಸುಧಾಕರ್ ಭ್ರಷ್ಟಾಚಾರವನ್ನ ಮಾಡಿರುವಂತಹ ಆರೋಪವನ್ನ ಹೊತ್ತಿದ್ದಾರೆ. ಯಾವುದು ಧರ್ಮ ಯಾವುದು ಅಧರ್ಮ ಅಂತ ಹೇಳಿ ಮತದಾರ ಡಿಸೈಡ್ ಮಾಡ್ತಾರೆ ಅಂತ ಹೇಳಿ ಮಾತನಾಡಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಇನ್ನು ಅನೇಕ ಮಾಜಿ ಶಾಸಕರು ಕಾಂಗ್ರೆಸ್ ಸೇರಲಿದ್ದಾರೆ. ಟಿಕೆಟ್ ಆಕಾಂಕ್ಷಿಗಳಾಗಿದ್ದಂತಹ ಮೊಯ್ಲಿ ಸಾಹೇಬ್ರು ಶಿವಶಂಕರ್ ರೆಡ್ಡಿ ನನ್ನನ್ನ ಬೆಂಬಲಿಸಿದ್ದಾರೆ. ಯಲಹಂಕ, ಹೆಸರುಘಟ್ಟ, ದಾಸರಹಳ್ಳಿ ಭಾಗದಲ್ಲೂ ಕೂಡ ಕಾಂಗ್ರೆಸ್ ಸ್ಟ್ರಾಂಗ್ ಆಗಿದೆ. ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯ ಗೆಲುವಿನ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
ಕೆಟ್ಟವರು ಏನಕ್ಕೆ ಅಂತೀವಿ? ಬಿಜೆಪಿ ನಾಯಕನ ಕೇಳ್ಬೇಕು ನೀವು. ಏನಕ್ಕೆ ಗೋ ಬ್ಯಾಕ್ ಅಂತ ಇದ್ದಾರೆ? ಏನಕ್ಕೆ ಶಾಸಕರೆಲ್ಲ ಅವ್ರ ವಿರುದ್ಧ ಇದ್ದಾರೆ? ಏನಕ್ಕೆ ಯತ್ನಾಳ್ ಅವರು ಹಂಗ ಹೇಳಿರೋದು? ಅದನ್ನ ಅವ್ರನ್ನ ಕೇಳ್ಬೇಕು. ಯಾಕಂದ್ರೆ ನಾವು ಅವರ ಒಂದು ಸ್ಟೇಟ್ಮೆಂಟ್ ಮೇಲೆ ಹಿಂಗೆ ಗೋ ಬ್ಯಾಕ್ ಅಂತ ಏನಕ್ಕೆ ಮಾಡ್ತೇವೆ ನಾವು ಕೇಳಿದಾಗ ಆಮೇಲೆ ಕೋವಿಡ್ ಗೊತ್ತಾಯ್ತು. ಕೋವಿಡ್ ಏನೇನ್ ನಡೀತಾ ಇದೆ, ಏನೇನ್ ನಡೆದಿದೆ ಅದು ಗೊತ್ತಾಗಿದೆ ಅವ್ರಿಗೆ ಅಂತ ಹೇಳ್ತಾ ಇದ್ದಾರೆ. ಅದು ಡೇ ಟು ಡೇ ಚೇಂಜ್ ಆಗುತ್ತೆ. ಅದು ಡೇ ಟು ಡೇ ಚೇಂಜ್ ಆಗುವ ಸಿಚುವೇಶನ್ಗಳಿರುತ್ತೆ. ಇವತ್ತು ಸಾರಿ ನಿನ್ನೆ ಕೆ ಪಿ ಬಚ್ಚೇಗೌಡ ಸಾಹೇಬರು ಸೇರ್ಕೊಂಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಬಹಳಷ್ಟು ಬೇರೆ ಬೇರೆ ನಾಯಕರುಗಳು ಬೇರೆ ಬೇರೆ ತಾಲೂಕುವಾರು ಸೇರ್ಕೊಳ್ಳೋ ಕಾರ್ಯಕ್ರಮಗಳು ಇದೆ. ನಾಳೆ ಇನ್ಫ್ಯಾಕ್ಟ್ ಬಿಜೆಪಿ ಇದೆ ನಾಯಕರುಗಳೇ ನಮ್ಮ ಕೆಪಿಸಿಸಿ ಆಫೀಸಲ್ಲಿ ಸೇರ್ ಚಿಕ್ಕಬಳ್ಳಾಪುರ ನಾಯಕರುಗಳು ಬಿಜೆಪಿ ನಾಳೆ ಸೇರ್ಪಡೆ ಕಾರ್ಯಕ್ರಮಗಳಿದೆ. ದಿನಕ್ಕೆ ದಿನಕ್ಕೆ ಅವ್ರ ಕ್ಯಾಂಪ್ ಖಾಲಿ ಆಗ್ತಾ ಬರ್ತಾ ಇದೆ. ನಾಳೆ ಬಿಜೆಪಿದು ನಾಳೆ ಜೆ ಡಿ ಎಸ್ ಇದೆ. ಅಸೆಂಬ್ಲಿ ವೈಸ್ ಈ ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ.
ಸರಿ, ಸ್ಟಾರ್ ಪ್ರಚಾರಕ
ಆನೆ ಇದಕ್ಕೆ ಏನಂದ್ರೆ ಕಾಂಗ್ರೆಸ್ ಪಕ್ಷ ಯಾರೂ ಕೈ ಇಲ್ಲ ಇದರಲ್ಲಿ, ವಾಲಂಟಿಯರ್ ಆಗಿ ಬರ್ತಾ ಇರೋದು. ಅದು ಶಾಕಿಂಗ್. ನಾವೇನೋ ಫೋರ್ಸ್ ಮಾಡಿ ಕರ್ಕೊಂಡ್ರೆ ಬೇರೆ ವಿಷಯ, ಆದ್ರೆ ಡೈರೆಕ್ಟ್ ವಾಲಂಟಿಯರ್ ಆಗಿ ಬರ್ತಾ ಇದ್ದಾರೆ. ಸರ್, ನಮ್ಮ ಸ್ಟಾರ್ ಪ್ರಚಾರಕ ಪ್ರಚಾರಕ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು, ನಮ್ಮ ಡಿ ಕೆ ಸಾಹೇಬ್ರು, ನಮ್ಮ ಶರತ್ ಅವರು, ನಮ್ಮ ಮುನಿಯಪ್ಪರವರು, ನಮ್ಮ ಪ್ರದೀಪ್ ಈಶ್ವರು, ನಮ್ಮ ಐದು ಗ್ಯಾರಂಟಿಗಳು, ಮತ್ತೆ ನಮ್ಮ ಪುಟ್ಟಸ್ವಾಮಿ ಗೌಡರು, ಶಿವಶಂಕರ್ ರೆಡ್ಡಿ ಸಾಹೇಬ್ರು, ಸುಬ್ಬಾರೆಡ್ಡಿ ಸಾಹೇಬ್ರು, ಗೊತ್ತು ಎಲ್ಲ ನಿಮ್ಗೆ ಗೊತ್ತೇ, ಎಲ್ಲ ಎಂಟು ಹೆಸರುಗಳು ಗೊತ್ತು.
ಕೇಂದ್ರ ನಾಯಕರು ಯಾರು ಬಂದಿಲ್ಲಿ?
ನಮ್ಮ ಸುರ್ಜೇವಾಲಾ ಸಾಹೇಬ್ರು ಬರ್ತಾರೆ ನಾಮಿನೇಷನ್ಗೆ. D C M C M ಇಬ್ರು ಬೇರೆ ಬೇರೆ ಕಾರ್ಯಕ್ರಮ ಮುಂಚೆನೆ ಒಪ್ಕೊಂಡ್ಬಿಟ್ಟಿದ್ರು. ಇದು ಸ್ವಲ್ಪ ಲಾಸ್ಟ್ ಮೂಮೆಂಟ್ ಆಗಿರೋದಕ್ಕೆ ಕಾರ್ಯಕ್ರಮ ಎಲ್ಲ ಬುಕ್ ಆಗಿದೆ. ಮುಂಬರುವ ವಾರದಲ್ಲೇ ಎಲ್ಲ ನಾಯಕರುಗಳು ಬರ್ತಾರೆ.